ಟಿ ಪಿ ಕೈಲಾಸಂ ಅವರು ಒಬ್ಬ ಸ್ನೇಹಜೀವಿ, ಯಾರಿಗೂ ಕೂಡ ಮನಸ್ಸಿಗೆ ಬೇಜಾರು ಆಗದೇ ಇದ್ದ ಹಾಗೆ ನಡ್ಕೊಳ್ತಾ ಇದ್ದವರು. ಅಕಸ್ಮಾತ್ ಯಾರಾದರೂ ತಪ್ಪು ಮಾಡಿದ್ರೆ ಅದನ್ನು ಹಾಸ್ಯಭರಿತವಾಗಿ ತಪ್ಪನ್ನು ತಿದ್ದಿ ಅವರಿಗೆ ತಮ್ಮ ತಪ್ಪಿನ ಅರಿವು ಉಂಟು ಮಾಡ್ತಾ ಇದ್ದವರು ಕೈಲಾಸಂ ಅವರು. ಒಮ್ಮೆ ಅವರ ಫ್ರೆಂಡ್ಸ್ ಜೊತೆ ಮಾತಾಡ್ತಾ ಇದ್ದಾಗ ಅವರ ಫ್ರೆಂಡ್ಸ್ ಪೈಕಿ ಒಬ್ಬರು ಕೆಮಿಸ್ಟ್ರಿ ಪ್ರೊಫೆಸರು, ರಸಾಯನಶಾಸ್ತ್ರದ ಪ್ರೊಫೆಸರ್ ಅವರು. ಅವರು copper sulphate is green in colour ಅಂತ ಹೇಳಿಬಿಡ್ತಾರೆ. ಎಲ್ಲರೂ ಕೂಡ ಅವ್ರನ್ನೇ ನೋಡ್ತಾರೆ, ಆಶ್ಚರ್ಯ, ಕೆಮಿಸ್ಟ್ರಿ ಪ್ರೊಫೆಸರ್ ಆಗಿ copper sulphate is green in colour ಅಂತ ಹೇಳಿಬಿಟ್ರಲ್ಲ ಅಂತ ಕೈಲಾಸಂ ಅವರು ತಕ್ಷಣ ನಗ್ತಾ ಆ ಪ್ರೊಫೆಸರ್ಗೆ ಹೇಳ್ತಾರೆ, "Professor, you are right. Copper sulphate has that shade of green which is popularly called blue" ಅಂತ ಹೇಳ್ತಾರೆ. ಸ್ನೇಹಿತರೆ, ನಾವು ಗಮನಿಸಬೇಕು, ಕಾಪರ್ ಸಲ್ಫೇಟ್ ನೀಲಿ ಬಣ್ಣ ಅಂತ ಎಲ್ಲ ಸಾಮಾನ್ಯ ವಿಜ್ಞಾನ ವಿದ್ಯಾರ್ಥಿಗೆ ಗೊತ್ತು. ಆದರೆ ಪ್ರೊಫೆಸರ್ ಅದನ್ನು ಗ್ರೀನ್ ಅಂತ ಹೇಳಿದರು. ಅವ್ರು ಹೇಳಿದ್ದು ಸರಿ ಇಲ್ಲ ಅನ್ನೋದನ್ನು ಕೈಲಾಸಂ ಅವರು ಎಷ್ಟು ಸೊಗಸಾಗಿ ಅವರಿಗೆ ತಿದ್ದಿದ್ರು. "Copper sulphate has that shade of green which is popularly called blue" ಅಂತ ಹೇಳಿದಾಗ ಪ್ರೊಫೆಸರಿಗೆ ಅವರ ತಪ್ಪಿನ ಅರಿವಾಯ್ತಂತೆ. ಅವರು ಎದ್ದು ಕೈಲಾಸಂ ಅವರನ್ನ ತಪ್ಕೊಂಡು "Thank you, Mister Kailasam" ಅಂತ ಹೇಳಿದ್ರಂತೆ. ನೋಡಿ, ಕೈಲಾಸಂ ಅವರು ಈ ರೀತಿ ಯಾರು ಏನೇ ತಪ್ಪು ಮಾಡಿದ್ರೂ ಕೂಡ ಅವರ ಮನಸ್ಸಿಗೆ ಬೇಜಾರು ಆಗದೇ ಇರೋ ರೀತಿಯಲ್ಲಿ ತಪ್ಪನ್ನು ಹೇಗೆ ತಿದ್ದಬೇಕು. ಯಾಕೆಂದರೆ ಸಾಮಾನ್ಯವಾಗಿ ನಾವು ಹೇಳ್ತೀವಿ, ಈ ಸಂಬಂಧಗಳಲ್ಲಿ, ವ್ಯಕ್ತಿ ವ್ಯಕ್ತಿ ಸಂಬಂಧಗಳಲ್ಲಿ ತಪ್ಪು ತೋರಿಸೋದು ಬಹಳ ಸುಲಭದ ಕೆಲಸ. ಆದರೆ ತಪ್ಪು ಅನ್ನೋದನ್ನು ಹೇಗೆ ತೋರಿಸ್ಕೊಡ್ಬೇಕು ಅನ್ನೋದನ್ನು ಕೈಲಾಸಮಿಂದ ನಾವು ಕಲಿಬೇಕು. ಅದಕ್ಕೆ ನಾವು ಹೇಳೋದು, ಇಂಥವರ ನಡೆ ನುಡಿಯಿಂದ ನಾವು ಕಲಿಯೋದು ಬೇಕಾದಷ್ಟಿದೆ.